ಮಗಳ ಸಂಗೀತ, ಹೆಂಗದೀವ ತಾಯಿ?
ಯವ್ವ ಯವ್ವ, ಯಾಕೆ ನನ್ನ ಉಳಿಸಿದ್ಬೆ, ಯಾಕೆ ಉಳಿಸಿದ್ಬೆ ಯವ್ವ ನನ್ನ? ನಾ ಸತ್ತಿದ್ರ ಚಲೋ ಇರ್ತಿದ್ಬೆ ಯವ್ವ, ನಾ ಸತ್ತಿದ್ರ ಚಲೋ ಇರ್ತಿತ್ತು.
ಸುಮ್ನಿರು, ಏನ್ ಬೇಕದನ್ನ ಮಾತಾಡ್ಬೇಡ, ಸುಮ್ನಿದ್ಬಿಡು.
ಯವ್ವ, ನ್- ಒಂದ್ಸರಿ ನನ್ನ ಮಗಳು ಕರೆಸ್ಬೆ.
ಹ್ಞೂ ಹ್ಞೂ ಕರೆಸ್ತೀನಿ, ನಿನ್ನ ಗಂಡನ್ನು ಕರೆಸ್ತೀನಿ. ಹಿಂಗಾಗೈತಂತ ಗೊತ್ತಾದ್ರ ನಿನ್ನ ಗಂಡ ಬಂದು ನೀನು ಕ್ಷಮಿಸಿ ಕರ್ಕೊಂಡೋಕ್ಕ ನನ್ನ ನೋಡೋಣಂತ ನಾ ಫೋನ್ ಮಾಡಿಸ್ತೇನೆ. ಸುಮ್ನಿರು, ನೀ ಸಮಾಧಾನ ಮಾಡ್ಕೊಳವ. ಈಗ ಏನಾರ ತ್ರಾಸ ಐತನ? ಆರಾಮದಿಯಲ್ಲ? ಡಾಕ್ಟರ್ ಮತ್ತ ನಿನ್ನ ಮನೆ ಕರ್ಕೊಂಡು ಹೋಗಂತಾರ ಏನ ಕೇಳ್ತೀವಿ.
ಹ್ಞೂ, ನನಗೇನು ಆಗಿಲ್ಲ ದಾಡಿ, ಆರಾಮದಿ ನಾಳ.
ಆಗ್ಲವ, ಆರಾಮ ಇರವ ತಾಯಿ, ಏನು ಯೋಚನೆ ಮಾಡ್ಬೇಡವ, ಏನು ಯೋಚನೆ ಮಾಡ್ಬೇಡ. ಮೊದ್ಲು ಮನೆಗೆ ಹೋಗೋಣ, ಆಮೇಲೆ ಏನ್ ಮಾಡ್ಬೇಕು ಏನು ಅನ್ನೋದು ಯೋಚನೆ ಮಾಡೋಣಂತ. ಏ ಚಂದ್ರ,
ಹೇಳವ.
ಫೋನ್ ಮಾಡ ಈಕಿ ಗಂಡಗ ಫೋನ್ ಮಾಡಿ ಹಿಂಗಾಗೈತಂತ ವಿಷಯ ಹೇಳ ನೋಡೋಣ ಏನ್ ಮಾಡ್ತಾನಾತ. ಅದ್ನರ ನೋಡೋನು, ಕರ್ಕೊಂಬಾ ಪುಟ್ಟಕ್ಕನ್ನ, ಪುಟ್ಟಕ್ಕನ್ ಕರ್ಕೊಂಡು ಬಾ ಅಂತ ಹೇಳು. ಆತೇನ್ರ ಮಾತಾಡಿದ್ನಂದ್ರ ನನ್ನ ಕೈಯಾಗ ಕೊಡು ಫೋನು, ನಾ ಮಾತಾಡ್ತೀನಿ ತನ್ನ ಜೊತೆಗೆ.
ಹ್ಞೂ ಆತ್ ತಡಿ, ನಾನು ಹೋಗಿ ಫೋನ್ ಮಾಡಿ ಬರ್ತೀನಿ.
ಅತ್ತಿಯರ, ನಾನು ಹೋಗಿ ಈ ಥರ ಪ್ರಜ್ಞೆ ಬಂದೈತಿ ಮತ್ತೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಡಾಕ್ಟ್ರನ್ನ ಕೇಳಿ ಕರ್ಕೊಂಡ್ ಬರ್ತೀನಿ ರೀ.
ಅದ ಕೇಳ, ಕಳಿಸ್ತಾರ ನಮ್ಮ ಮನೆಗೆ ಡಾಕ್ಟರ್. ಬೇಡ ಇನ್ನೊಂದು ತಾಸು ಎರಡು ತಾಸು ಇರ್ಲಿ ಅಂದ್ರ ಹ್ಞೂ ಅಂತಂದು ಸುಮ್ಮನೆ ಆಗ್ಬಿಡು. ನೀನೇನು ಬಲವಂತ ಮಾಡಿ ಕೇಳಕ್ ಹೋಗ್ಬೇಡ ಏನ.
ಹ್ಞೂ ಹ್ಞೂ ರೀ, ಆತಡ್ರಿ.
ಅಲ್ಲೇ ಹುಚ್ಚಿ, ಜೀವ ಏನು ಹುಲ್ಕಡ್ಡಿ ಮಾಡಿಯಾ? ಆ ಕಳ್ಕೊಂಡ್ರೆ ವಾಪಸ್ ಹುಟ್ಟಿ ಬರ್ತನ್ನಕ್ಕ ಏನ್? ಆ ಹೇಳಲೇ ಸಂಗೀತಿ, ನಿನ್ ತಲೆಗೆ ಏನಾಗಿತ್ಲೇವ? ನಿನ್ ತಲೆಗೆ ಏನ್ ಕಲ್ ಹತ್ತಿತ್ತೇವ? ಕೊನೆಗೆ ಯಾರ್ನ ಯಾರ್ ನೆನಪಲ್ಲಂದ್ರೂನು ನೀ ಹಿಡ್ದಿರ ಮಗಳು ಸಾಡ್ದೈತಲ್ಲ, ಅದು ನೆನಪಲ್ಲಿಲ್ಲ ಯವ್ವ ನಿನಗ.
ಯವ್ವ, ನಾನು ಏನು ಮಾಡ್ಲಿ ಬೇ, ನೀನು ಹೆಂಗ್ ಕೈ ಬಿಟ್ಟಿ ನನ್ನ? ನಾನು ಅಷ್ಟು ಕಾಡಿ ಬೇಡಿ ಗೋಗರ್ದ್ನಲ್ ಬೇ ಯವ್ವ, ನೀನು ನಿನ್ನ ಮಗ್ಗ ಸಪೋರ್ಟ್ ಮಾಡ್ಕೊಂಡು ಹೋದಿ. ನಾನು ಬೇಕಿ ಮಗಳನ್ನೋದು ಮರ್ತಿ, ನೆನಪಿಲ್ಲ ನಿನಗ. ಈಗ ಇಷ್ಟು ಗೋಳಾಡಿ ಹೇಳ್ತೀಯಲ್ಲ ನನ್ನ ಸಂಬಂಧ, ಎಲ್ಲಿ ಹೋಗಿತ್ ನಿಂದ ಅವಾಗ? ಅಷ್ಟು ಗೋಗರ್ದ ಕಾಡಿ ಬೇಡಿ ನಿನ್ನ ಬೇಡಿಕೆನ್ನಲ್ಲ, ಅವಾಗ ನಿನ್ನ ಕಾಲ್ ಮೇಲೆ ಬಿದ್ದು ಬೇಡಿಕೆನ್ನಲ್ಲ, ಅವಾಗ ಏನು ಅನಿಸ್ಲಿಲ್ಲನ? ಸಯಾಕ್ ಹೋಗಿ ನನ್ ಕುಳ್ಳೆ ಕರಣೆ ಉಕ್ಕೇರಿ ತನ್ಮೆ ನಿನಗ ಮಗಳ ಮೇಲೆ.
ನೋಡವ್ವ ಸಂಗೀತ, ನೀನು ತಿಳ್ಕೊಂಡಷ್ಟು ಸುಲಭ ಇರಲ್ಲವ ಹೆಣ್ಮಕ್ಳು ಬಾಳೆವು. ನಾವು ಈಗಿನ ಕಾಲದಾರಲ್ಲವ, ನಾವೆಲ್ಲ ಹೆಂಗ್ ಯೋಚನೆ ಮಾಡ್ತಿದ್ವಿ ಅಂದ್ರ, ಹುಡ್ತಾ ಅಪ್ಪ ಅಣ್ತಮ್ಗಳು ನೆರಳಾಗ್ ಬೆಳಿಬೇಕು, ಮದುವೆ ಆದ್ಮೇಲೆ ಗಂಡ ಅತ್ತಿ ಮಾವು ನೆರಳಾಗ್ ಬೆಳಿಬೇಕು, ವಯಸ್ಸಾದ್ಮ್ಯಾಗ ಮಕ್ಕಳು ಸೊಸ್ಯಾರ ನೆರಳಾಗ ಬೆಳಿಬೇಕು ಅಂತ ನಮ್ಮ ಮನ್ಯಾಗ ಹೇಳಿಕೊಟ್ಟಾರವ. ನಾವು ಹಂಗ ಬೆಳೆದಾರು. ನಮಗ್ ಹೊರಗೆ ಹೋಗಿ ದುಡ್ದು ತಿಂದು ಮಾಡಿ ಗೊತ್ತಿಲ್ಲ. ನಮ್ಗ್ ಗೊತ್ತಿರೋದೇನು, ಹೊಲ್ದಾಗ ಮನ್ಯಾಗ ಮಾಡೋದು, ಆಳಗತ್ತಿಗೆ ಚಾಕ್ರಿ ಮಾಡೋದು, ಅತ್ತಿ ಮಾವ ಹಾಕಿದಷ್ಟು ಕೂಳ್ ತಿನ್ನೋದು, ತವ್ರ ಮನೆ ಹಾಕಿದಷ್ಟು ಕೂಳ್ ತಿನ್ನೋದು. ಏನ್ ನಾನ್ ಏನ್ರಿ ಹಿಂಗಾಗೈತಿ ಅಂತ ನಮ್ಮ ಅವ್ವನ್ ಮನಿಗ್ ಹೋದ್ರ ನಮ್ಮವ್ವ ಏನಂತಿದ್ಲೇಳು, ಕೊಟ್ಟೆನ್ ಕುಳುಕ್ ಕುಲುಕ್ಕ ಹೊರಗವ ಹೋಗು ಅಲ್ಲೇ ನಿಮ್ಮ ಅತ್ತಿ ಮಾವನ್ ಕಾಲ್ ಹಿಡ್ಕೊಂತಿದ್ಲವ. ನಾನು ಹಂಗ ಅನ್ನೆಯವ್ವ, ನಿನಗ ಒಂದಿಟ್ಟು ಬರ್ಲಿ ಜವಾಬ್ದಾರಿ ಅಂತ ಅನ್ನೆಯವ್ವ. ನಾನು ನಾನು ಇಂತಾದೊಂದು ನೀನು ಗಟ್ಟಿ ನಿರ್ಧಾರ ಮಾಡಿ ನಿನ್ ಜೀವಕ್ಕ ಕೂತು ತಗೊಂತಿ ಅಂತ ನಾ ತಿಳ್ಕೊಂಡಿದ್ದಿಲ್ಲ ಮಗಳ, ತಿಳ್ಕೊಂಡಿದ್ದಿಲ್ಲ ಮಗ. ಈಗ ನಾನು ಹೆಂಗ್ ಮಾಡ್ಬೇಕು ಹೇಳು? ನಿನಗ್ ವಜ್ಜೆ ಆಗ್ಲಾ ನಾನು? ಆ ನಿನಗ್ ವಜ್ಜೆ ಆಗಿ ನಿನ್ ಜೊತೆಗೆ ನಿನ್ ಗಂಡ ಮನೆ ನಾನು ಇಟ್ಕೊಂತಾರ? ಏನ್ ಹೇಳಕ್ಕಾಗತ್ತ ಯವ್ವ? ನಂದ್ ಏನ್ ನಡೀತೈತ ಮಗಳ, ನೀನ ಹೇಳು. ನಾಳೆ ನಾನು ಕೂಳಿ ದಂಡ ನೀನು ಕೂಳಿ ದಂಡ ಅಂದ್ರ ಅಂತ ಬಾಳೆ ಬೇಕಾ ನಮಗ? ಆ ಒಂದ್ ಎಕರೆ ಹೊಲ ಅವ ಕೊಡ್ತಾನ, ನೀ ಕಾಡಿ ಬೇಡಿದ್ರುನು ಕೊಟ್ರು ತಗೊಂಡು ನಿನಗಾದ್ರ ದುಡಿಮೆ ಮಾಡೋದಾಗತ್ತ ಸಂಗೀತಿ? ಯೋಚನೆ ಮಾಡು. ನಾ ಹೇಳ್ತೀನಿ ಕೇಳು, ನಾ ಎದಕ್ ನಾನು ಒಂದ್ ಎಕರೆ ಹೊಲ ನಿನಗ್ ಕೊಡಿಸ್ಕೊಡ್ಲಿಲ್ಲ ಅಂತಂದು ನಿನಗ ಅರ್ಥ ಆಗತ್ತಂತ ಮಾಡಿದ್ ನಾನು. ನಿನಗ ಅಷ್ಟು ಬುದ್ಧಿ ಎಲ್ಲೈತೆ ನಿನಗ? ಅಷ್ಟು ಬುದ್ಧಿ ಇಲ್ಲ ನಿನಗ. ತಡಿ, ಯೋಚನೆ ಮಾಡು. ಏನು ಈಗ ಒಂದ್ ಎಕರೆ ಹೊಲ ನಾವೀಗ ಜಗಳ ಮಾಡಿ ನನ್ನ ಮಗಳು ಕೊಡು ಅಂತ ನಾನು ಹೇಳಿ ನಿನ್ನ ಅಣ್ಣಕ್ಕೆ ಕೊಡಿಸ್ತೀವಿ. ನಾವು ಒಂದ್ ಎಕರೆ ಹೊಲ ತಗೊಂತೀವಿ, ತಗೊಂಡು ಸಾಲ ಹರಿತೀವಿ, ಹರಿದು ನಾವು ಇಟ್ಕೊಂತೀವವ್ವ. ಏನು ಬ್ಯಾಂಕ್ನಾಗ ನೀ ಒಂದು ಇಟ್ಕೊಳಣ ಹೋಲಿ, ನಮ್ಮ ಊರಾಗ ಏನೋ ಒಂದು ಆರು ಲಕ್ಷಕ್ಕೆ ನಡೆದತ್ತೋ ಹತ್ತು ಲಕ್ಷಕ್ಕೆ ನಡೆದತ್ತ ಅಂದ್ರೂ ಎರಡು ಲಕ್ಷ ಹೋದ್ರೆ ಎಂಟು ಲಕ್ಷ ಉಳಿತೈತಿ. ನನ್ನ ಜೀವನ ಪರ್ಯಂತ ನಿನ್ ಜೀವನ ಪರ್ಯಂತ ಬರೀ ಎಂಟು ಲಕ್ಷ ಸಾಲತ್ತನವ. ದುಡಿಯಕ್ಕೆ ಏನ್ ಮಾಡ್ತಿ, ಜೀವನಕ್ಕೆ ಏನ್ ಮಾಡ್ತಿ, ಊಟಕ್ಕೆ ಏನ್ ಮಾಡ್ತಿ, ಬರೀ ಬಡ್ಡ್ಯಾಗ ಬದುಕಕ್ಕಾಗತ್ತಾ ಸಂಗೀತಿ? ಮನಿ ಬಾಡ್ಗಿ ಈಗ ಎಲ್ಲ ಹಳ್ಳ್ಯಾಗ ಸಮೇತ ಮೂರ್ ಸಾವಿರದವ್ಲೇ ಸಂಗೀತಿ. ನಾ ನಿನಗೆ ಹೆಂಗ್ ಹೇಳಲೆ ಯವ್ವ? ನಾನು ನೀನು ನೀವು ಹರೆ ತರಂತವೆಲ್ಲ ಸ ಯೋಚನೆ ಮಾಡಲ್ಲವ, ಮುಂದಾಲೋಚನೆ ಇರಲ್ಲ ನಿಮಗ. ನಾನೆಲ್ಲ ಯೋಚನೆ ಮಾಡಿದೆ, ನನ್ನ ಮಗಳಿಗೆ ನಾನು ಹೊರೆ ಆಗ್ಬಾರ್ದು. ಈಗ ನಾನು ಮತ್ತೆ ಈಗ ನೀನು ನಾಳೆ ಗಂಡ ಮನೆಗಿರಕಿ ನಿನ್ ಬೆನ್ ಹತ್ಕೊಂಡು ಬಂದು ನಿನ್ ಸಂಸಾರನು ನಾ ಹಾಳು ಮಾಡಬಾರ್ದು ಅಂತ ಯೋಚನೆ ಮಾಡಿದೀನಿ ಸಂಗೀತಿ. ಅಷ್ಟ ಬಿಟ್ರೆ ನನಗೆ ಯಾವ್ದು ದುರುದ್ದೇಶ ಇರ್ಲಿಲ್ಲ, ದುರುದ್ದೇಶ ಇರ್ಲಿಲ್ಲ.
ಯವ್ವ ಕರೆನ ಬೇ, ನೀ ಎಲ್ಲ ಇಷ್ಟು ಯೋಚನೆ ಮಾಡಿರ್ತಿ ಅಂತ ನನ್ನ ತಲೆಗೆ ಹೊಳೆದಿಲ್ಲ ಬೇ. ನಾ ನಿನ್ನ ಕೆಟ್ಟಕ್ಕೆ ಹಾಗೆ ನೋಡ್ಬಿಟ್ಟೆ. ಈಗ ಮತ್ ನಾ ಏನ್ ಮಾಡ್ಲಿ ಬೇ, ಉಳಿದು ಬಿಟ್ಟಿನಿ. ಹೆಂಗ್ ತೀರಿಸ್ಲಿ ಸಾಲನ?
ಹ್ಮ್ ಹೆಂಗ್ ತೀರಿಸ್ಲಿ ಸಾಲ? ಅದನ್ನ ಈಗ ಯೋಚನೆ ಮಾಡೋ ಬದ್ಲು ಸಂಗೀತ, ನೀನು ಸಾಲ ಮಾಡಾಕತ್ತಿದ್ದೆಲ್ಲ, ಆಮೇಲೆ ಭಾಳ ತಲೆ ಓಡಿಸಿ ಏನೇನ ಮಾಡಿದಲ್ಲ, ಎಲ್ಲ ದೊಡ್ಡ ದೊಡ್ಡ ಸಾಧನೆನ ಮಾಡಿಯಲ್ಲ. ಆ ಸಾಧನೆ ಮಾಡಾಕಿನ ಮುಂಚೆಕ್ ನೀನು ಯೋಚನೆ ಮಾಡಿದ್ದೆಂದಿದ್ರ ಶಾಣೆಕ್ಕಿದ್ದಿ. ಆತ್, ಈಗ ಏನ್ ಕಾಲು ಮಿಂಚಿಲ್ಲವ. ನೋಡೋಣ, ನಿನ್ ಗಂಡ ಬಂದು ಇಷ್ಟೆಲ್ಲ ಆದ್ಮ್ಯಾಗರ ಕ್ಷಮಿಸಿ ಕರ್ಕೊಂಡು ಹೋದ ಅಂದ್ರ ಚಲೋ, ಇಲ್ಲಂದ್ರ ನೋಡೋಣ. ಗೌಡ್ರು ಸಹಾಯ ಮಾಡ್ತೀನಂದರ ನೀನು ನನ್ನ ಒಂದು ಮಾತು ಕೇಳ್ಬೇಕಿತ್ತೇವ ಅಂತಂದಾತ ಗೌಡ. ಬರಕ್ ಹೇಳ್ತೀನಿ, ಮನೆಗೆ ಹೋಗೋನು, ಗೌಡ್ನು ಬರ್ಲಿ, ನಾವು ಮನೆಗೆ ಹೋಗೋನು. ನಿನ್ನ ಗಂಡ ಬಂದು ಏನಂತಾನ ಏನು ನೋಡೋನು, ಮತ್ತೇನೊಂದಿಟ್ಟು ಏನ್ರ ಸಹಾಯ ಕೇಳೋನು ನೋಡೋಣ.
ಅಲ್ ಬೇ ಅವ್ವ.
ಹ್ಮ್ ಏನಪ್ಪ ಅಲ್ಲ?
ಈಗ ಮತ್ತೆ ಆಕಿ ಮೈದ್ನ ಹೆಂಗೂ ಒಂದ್ ಲಕ್ಷ ಕೊಡ್ತೀನಿ ಅಂದನಲ್ಲ, ಇನ್ನು ಒಂದ್ ಲಕ್ಷ ಅಷ್ಟ ಏನಾರ ಮಾಡಿದ್ರ ತಾಳ.
ಅತ್ತೀರ
ಮತ್ತೆ ನೀನು ನಮ್ಮ ಊರ್ ಗೌಡ್ರನ್ ಕೇಳಿದೆ ಅಂದ್ರ ಆಮೇಲೆ ಅದು ಒತ್ತಿಡ್ರಿ ಇದು ಒತ್ತಿಡ್ರಿ ಅಂತ ಅಂತಾನಾತ. ಆತೇನ್ ಸುಮ್ಮನೆ ಕೊಡುದಿಲ್ಲ ಸಾಲನ, ಸಾಲನ ಕೊಡ್ತಾನ. ಸಹಾಯ ಮಾಡ್ತೀನಿ ಅಂದ್ರೆ ಆತ ಹೆಂಗದನ ಗೌಡ ಅನ್ನೋದು ನನಗೂ ಗೊತ್ತೈತಿ. ಆತೇನು ಪುಕ್ಷಟ್ಲೆ ಬಡ್ಡಿ ಗಿಡ್ಡಿ ಇಲ್ದ ಏನು ಸಾಲ ಕೊಡತ್ತಲ್ಲ ಆತ.
ಆತಪ್ಪ, ಈಗೇನ್ ಮಾಡೋನು? ಈಗೇನ ಗೌಡನ ಹತ್ರ ಮಾತಾಡೋಣ ಬೇಡ. ಈಗ ಅಕ್ಕಿ ಇಲ್ಲ ಅಂದ್ರೆ ಅಕ್ಕಿ ಪಾಲಿಂದು ಒಂದ್ ಎಕರೆ ಹೊಲ ಕೊಡು ಅಂತಾಳ, ಅದನ್ನಾರ ಕೊಡು. ಇಲ್ಲ ಒಂದ್ ಎಕರೆ ಹೊಲನ ಒಂದ್ ಎಕರೆ ಹೊಲನ ಒತ್ತಿ ಇಟ್ಟು ನಾವು ಗೌಡನ ಹತ್ರ ಸಾಲಾರ ತಗೋಲ್ಬೇಕ. ಅದೇನಂತ ನೋಡ್ರಿ ನೋಡುನು ಬಾ ಅಂತ ಹೇಳಿ ನಾನು ಈಗ ಹೋಗುನ್ ಮೊದ್ಲು ಕರ್ಕೊಂಡಿಕ್ಕಿನ ಮನಿಗೆ.
ಅತ್ತೀರ ಮನೆಗೆ ಹೋಗ್ಬೋದಂತ ಹೇಳ್ಯಾರ್ರಿ ಡಾಕ್ಟ್ರ್.
ತಡಿಯಪ್ಪ ಮಾತಾಡೋಣಂತ ಮನೆಗೆ ಹೋಗಿ ಮೊದ್ಲ ಹುಡುಗಿನ ಮನೆ ಕರ್ಕೊಂಡೋಗಿ ಹೊಟ್ಟಿಗೆ ಏನ್ರ ಕೊಡನು. ಏನ ಮೊದ್ಲ ತಂಡಿಗ ಅಲ್ಲ ನೋಡ, ಹುಡುಗಿ ನೀರಾಗಿದ್ದು ಇನ್ನ ಗಡ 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 ನಡಗತ್ತ. ಒಂದೇಟೋ ಬೆಚ್ಚಗ ಏನ್ರ ಬಿಸಿ ಬಿಸಿದು ತಿನ್ನೋದು ಉಣ್ಣೋದು ಮಾಡ್ಲಿ, ಮಾತಾಡೋಣಂತ. ಗೌಡ್ ಬರ್ಲಿ ಏನಂತಾನ ನೋಡಿ ಅದ್ರ ಬಗ್ಗೆ ಮಾತಾಡಕ್ ಬರ್ತೈತಿ. ಈಗ ಆಕಿ ಗಂಡಗ ಫೋನ್ ಮಾಡಂದಿದ್ನಲ್ಲ, ಮಾಡಿದೇನ್ ನೀನು?
ಮಾಡಿದ್ನ್ಯವಾ, ಮಾಡ್ದೆ. ಒಂದ್ ನಲ್ವತ್ ಸರಿ ಫೋನ್ ಮಾಡಿದ್ನಿ ನಾನು. ಫೋನ ತೆಗಿವಲ್ಲ ಆತ. ಎದಕ್ ಮಾಡ್ಯಾರ ಏನೋ ರೊಕ್ಕ ಇಕ್ಕ ಕೇಳ್ತಾರನಂತ ಚಿಂತೆ ಆಕಿ ಗಂಡಗ, ಫೋನ ತಗೋವಲ್ಲ ಅಂದ. ಅದಕ್ಕೆ ನಾನೇನ್ ಮಾಡಿದೆ, ತಡಿ ನಂದು ತಗೋವಲ್ಲ ಬ್ಯಾರ್ಯಾರ ನಂಬರ್ಲಿ ಹಚ್ಚನಂತಂದು ಅಲ್ಲೇ ಕುಂತಿದ್ರ ಒಬ್ರು ಯಾರೋ ಹೊರಗ ಅಣ್ಣಾರ, ಅವ್ರ ಫೋನಿಲೆ ಫೋನ್ ಮಾಡಿದೆ, ತಗೊಂಡ. ಹಲೋ ಅಂದ. ಹಲೋ ಅಂದು ನಾನು ಅವ್ರನ್ನ ತೋರಿ ಮಾತಾಡ್ತಾರಂತ ಕೊಟ್ರೆ ನನ್ನ ದನಿ ಕೇಳತ್ಲೆ ಕಟ್ ಮಾಡಕತ್ತಾನ. ಇನ್ನೇನ್ ಮಾಡ್ಲೇವ ನಾನು ಹೇಳಿ ನೀನ.
ಅಯ್ಯ ನನ್ನ ಊರು ಭಾಡ್ಯಾನ ಒಯ್ದು ಎಷ್ಟ್ ಸೊಕ್ಕೈತ್ ನೋಡ ಅವಂಗ. ಹ್ಮ್ ಇರ್ಲಿ ಇರ್ಲಿ, ಸೊಕ್ಕಿರ್ಬೇಕಾದ್ದ. ಹಾ ಈಕಿ ಅಂತ ಕೆಲ್ಸನ ಮಾಡ್ಯಾಳ. ಹ್ಮ್ ಆತ ಒಂದ್ ಕೆಲ್ಸ ಮಾಡು, ನೀನ ಹೋಗ್ಬಿಡು. ನೀನ ಹೋಗಿ ಹಿಂಗಾಗೈತಂತಂದ್ ವಿಷಯ ಹೇಳಿ ನೋಡ್ ಏನಂತಾನ. ಹೋಗ್ ನೀನ ಹೋಗಿ ಹೇಳಿ ಬಾ, ಬ್ಯಾರ ಕೈಲಿ ಹೇಳಿ ಕಳ್ಸೋದ್ ಏನೈತಿ, ನೀನ ಹೋಗ್ಬಿಡು.
ಏ ಒಲೆವಾ, ನಾನು ಮಾನ ಮರ್ಯಾದೆಲ್ಲ ಇಲ್ಲೇ ಬಾಯಿ ಬಂದಂಗೆ ಮಾತಾಡಿ ಹೋಗ್ಯಾನಂತ ಇನ್ನು ಮನಿವರ್ಗೂ ಹೋದ್ರೆ ಮರ್ಯಾದೆ ಕೊಡ್ತಾನಂತ ಏನ್ ನೀನು?
ನೋಡಪ್ಪ, ನೂರ ಎಂಟು ಮಾತಾಡ್ಬೇಡ. ಈಗೇನ್ ನೀ ಹೊಕ್ಕಿಯ ನಾ ಹೋಲೆ?
ಯವ್ವ, ಯಾರು ಹೋಗೋದ್ ಬೇಡ, ಒಂದ್ ಕೆಲಸ ಮಾಡೋಣ. ಹೆಂಗೂ ಗೌಡ್ರು ಬರ್ತಾರಂದ್ರಲ್ಲ ಮನಿಗೆ, ಈಕಿನ ಮನೆಗೆ ಕರ್ಕೊಂಡು ಹೋಗುನು, ಗೌಡ್ರು ಬರ್ಲಿ, ಗೌಡ್ರ ಕೈಲಿ ಫೋನ್ ಮಾಡ್ಸುನು, ಅವ ಜಕ್ಕಸ್ತಾ ಬರ್ತಾನ. ಊರ್ ಗೌಡ್ರು ಫೋನ್ ಮಾಡಿದ್ರ ಬಾ ಹೇಳೋದ್ ಕೇಳು.
ಅತ್ತೀರ ಅಷ್ಟ ಮಾಡಮ್ ಬರ್ರಿ. ಅಂದ್ರ ಅವರು ಫೋನ್ ತೆಗೆದು ಮಾತಾಡ್ತಾರ. ಎಲ್ಲ ನಾವು ಮಾಡಿದ್ರೆ ಅವ್ರು ತೆಗಿಯಂಗಿಲ್ಲ, ಯಾಕಂದ್ರೆ ಭಾಳ ಕೆಟ್ಟ ಅನ್ಸಿರುತ್ತೆ ಅವ್ರಿಗೆ. ನಾವೇನಾರ ಸಂಗೀತ ಒಂದು ಹೇಳಕ್ ಮಾಡಿರ್ತೀವಿ ಅಂತ ಫೋನ್ ತೆಗಿವಲ್ರು. ಅಲ್ರಿ, ಅವರು ಸಂಗೀತ ಅವ್ರ ಅತ್ತಿದಾಳಲ್ಲ, ಅತ್ತಿಗೆರ ಮಾಡ್ಬೇಕು ಇಲ್ಲ ರಮೇಶ್ಗರ ಮಾಡ್ಬೇಕಿಲ್ರಿ?
ಎಲ್ಲಾರ್ಗೂ ಮಾಡ್ದೆ, ಎಲ್ಲಾರ್ಗೂ ಮಾಡ್ದೆ.
ಹ್ಮ್ ಏನಂದ್ರ?
ನಂದನಿ ಕೇಳತ್ಲೆ ಕಟ್ ಮಾಡಕತ್ತಾರ ಹೊಸ್ರು.
ಆಮೇಲೆ ಒಂದು ನಲ್ವತ್ತು ಸರಿ ಫೋನ್ ಮಾಡೀನಿ, ಬರೀ ಟುಯಿ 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 ಏನಂತ. ಇಲ್ಲ ಒಂದು ರಿಂಗ್ ಆಗುತ್ತಾ ಕಟ್ಟಾಗತ್ತೆ, ಇಲ್ಲ ಒಂದು ರಿಂಗ್ ಆಗುತ್ತಾ ಕಟ್ಟಾಗತ್ತ ಅಷ್ಟ್ರು. ಆಮೇಲೆ ಎಲ್- ಯಾರೂ ರಿಂಗ ಆಗೋಲ್ವ ಈಗ.
ಎಣ್ಣ, ಅವರು ನಿನ್ನ ನಂಬರ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ಯಾರ ಎಲ್ಲ ಫೋನ್ಯಾಗನು. ಅವರು ಎಲ್ಲ ನಂಬರ್ಗೂ ನಿನ್ನ ನಂಬರ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ಯಾರ.
ಅಂದ್ರೆ ಏನದು?
ನಿನ್ನ ನಂಬರ್ ಫೋನ ಬರೋದಿಲ್ಲ ಅವ್ರಿಗೆ. ಒಂದು ರಿಂಗ ಕಟ್ಟಾಗಿ ಅಲ್ಲೇ ಮಿಸ್ ಕಾಲ್ ತೋರಿಸ್ತಿರ್ತದ ಅಷ್ಟ. ನೀ ಅವ್ರಿಗೆ ಡಿಸ್ಟರ್ಬ್ ಆಗಲ್ಲ, ನಿನಗೆ ಅದು ರಿಂಗ್ ಆಗಿದ್ದು ಗೊತ್ತೂ ಆಗಲ್ಲ. ನಿನಗೇನು ಅನ್ಸುತ್ತೆ ಅಂದ್ರೆ ಅವ್ರು ಕಟ್ ಮಾಡಕತ್ತಾರ ರಿಂಗ್ ಆಗತ್ತೆ ಅಂತ ನಿನಗೆ ಅನ್ಸುತ್ತೆ. ಅವ್ರು ಅದನ್ನ ಬ್ಲಾಕ್ ಮಾಡಿರ್ತಾರೆ.
ಹ್ಮ್ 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 ಹಿಂಗೆ ಮಾಡೋಣ. ಹ್ಮ್ ಇರ್ಲಿ ಆಳಿ ಇರ್ಲಿ. ಹ್ಮ್ ಯವ್ವ ಬಾ, ಗೌಡ್ರ ನಂಬರ್ಲೆ ಹಚ್ಚುನಂತ, ಅವರ ಮಾತಾಡ್ಲಿ. ಮತ್ತೆ ಈ ಲೆವೆಲ್ಲಿಗೆ ಅವ್ರು ತೆಗೆದು ನಿಂತಾರಂದ್ರ ಮತ್ತೆ ನಮಗೂ ಜಗ್ದಾರ ಅದಾವು. ಬಾ ಬಿ ಬಾ.
ಕಾಲ್ ಚಾಚ್ಕೊಂಡು ಆರಾಮ ಕುತ್ಕೋ. ಏನು? ಹ್ಞೂ ಯವ್ವ, ಆತು. ನಾನು ಒಂದಿಟ್ಟು ಬಿಸಿ ಬಿಸಿದು ಮೆಣಸಿನ ಸಾರು ಮಾಡ್ತೀನಿ. ಹಾಂ, ಒಂದು ಒಂದು ಸ್ವಲ್ಪ ಅನ್ನ ಮೆಣಸಿನ ಸಾರು ಊಟ ಮಾಡು. ಮತ್ತೆ ಬೇಕಾದ್ರೆ ಒಂದು ಗ್ಲಾಸ್ ಕುಡಿಯಕಂತೆ ಅಂತ. ಈಗ ಒಂದಿಟ್ಟು ತಂಪಾಗೈತಲ್ಲ ಮೈ, ಮೆಣಸಿನ ಸಾರು ಕುಡ್ದಂದ್ರೆ ಬೆಚ್ಚಗಾಗತ್ತ. ಆಮೇಲೆ ಹಂಗ ಹೆಸರುಂಡಿ ಮಾಡ್ಕೊಡ್ತೀನಿ, ಹೆಸರು ಬೆಚ್ಚಗಕ್ಕವು ಅವು.